ಚಕ್ಲಿ ಮಾಡೋದಕ್ಕೆ ರೆಡಿ ಎಲ್ಲ ಸುತ್ಕೊಟ್ರೆ ನನ್ಗೆ ತಂದ್ ಕೊಡ್ತಾ ಇದ್ದ ಆಗದಷ್ಟು ರೇತಿನ ತುಂಬ್ಕೊಟ್ ದೇವ್ರು ಬಂದಿತ್ತು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಚಕ್ಲಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ ಸ್ನೇಹಿತರೆ. ಕಾಯಿ ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ.
ನಾನಿಲ್ಲಿ ಕಾಯಿ ಹಾಲನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅಕ್ಕ ಬರ್ತಾರೆ ಇವಾಗ ಚಕ್ಲಿ ಹಿಟ್ಟನ್ನ ಕಲ್ಸೋದಕ್ಕೆ. ಇದ್ ಬಂದು ಅಜ್ವೈನ ಮತ್ತೆ ಬಿಳಿ ಎಳ್ಳನ್ನೆಲ್ಲ ಸ್ವಲ್ಪ ಹುರ್ಕೊಳ್ತಾ ಇದ್ವಿ. ಚಕ್ಲಿ ಹಿಟ್ಟನ್ನ ಅಕ್ಕನ್ ತವ್ರ ಮನೆಯಿಂದ ಅಕ್ಕ ನಮ್ಮ ಅಂದ್ರೆ ಸಾಮಗ್ರಿ ಎಲ್ಲ ಹುರ್ದು ಹಿಟ್ಟು ಮಾಡ್ಬಿಟ್ಟು ಕಳ್ಸಿದ್ರು. ಅಕ್ಕ ಇವಾಗ ಚಕ್ಲಿ ಹಿಟ್ಟಿಗೆ ಅರಿಶಿನ ಹಿಟ್ಟು, ಖಾರ ಪೌಡರ್ ಸ್ವಲ್ಪ, ಹುರಿದಿದಂತಹ ಬಿಳಿ ಎಳ್ಳು, ಹಾಗೇನೆ ಅಜ್ವೈನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಸ್ವಲ್ಪ ತುಪ್ಪ ಹಾಕ್ತಾ ಇದೀವಿ. ಕೆಲವರು ಡಾಲ್ಡಾ ಎಲ್ಲ ಹಾಕ್ತಾರೆ, ನಾವು ಡಾಲ್ಡಾ ಎಲ್ಲ ಯೂಸ್ ಮಾಡೋದಿಲ್ಲ. ತುಪ್ಪ ಹಾಕ್ಬಿಟ್ಟು ಇವಾಗ ಕಾಯಿ ಹಾಲು ಹಾಗೇನೆ ಬಿಸಿ ನೀರ್ ಜೊತೆ ಕಲಿಸ್ತೀವಿ. ಕಾಯಿ ಹಾಲನ್ನ ಸ್ವಲ್ಪನೇ ಮಾಡ್ಕೊಂಡಿದ್ದು, ಹಾಗಾಗಿ ಇದಕ್ಕೆ ಮತ್ತೆ ಬಿಸಿ ನೀರನ್ನ ಹಾಕ್ಬಿಟ್ಟು ಅಕ್ಕ ಹಿಟ್ಟನ್ನ ಕಲಸಿದ್ರು. ಈ ತರ ಡಿವೈಡ್ ಮಾಡ್ಕೊಂಡು ಹಿಟ್ಟನ್ನ ಕಲ್ಸ್ಬಿಟ್ಟು ಇಟ್ಟಿದ್ದಾರೆ ಅಕ್ಕ, ಮೇಲ್ಗಡೆನೆ ಚಕ್ಲಿ ಮಾಡೋಣ ಅಂತ. ಇವಾಗ ಸ್ವಲ್ಪ ಹೊತ್ತು ಹಾಗೆ ಇಟ್ಟಿದ್ವಿ ಹಿಟ್ಟೆಲ್ಲ ಕಲ್ಸ್ಬಿಟ್ಟು. ಇವಾಗ ಚಕ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದೀವಿ. ನಾನು ಒಲೆ ಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಇಲ್ಲಿ ಅಕ್ಕ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದುತ್ತಾ ಇದ್ದಾರೆ. ಪಾಪು ಸ್ಕೂಲಿಗೆ ಹೋಗಿದ್ದಾನೆ, ಬರ್ತಾನೆ ಇನ್ನ ಸ್ವಲ್ಪ ಹೊತ್ತಲ್ಲಿ. ನಾವು ಮಧ್ಯಾಹ್ನ ಹೊತ್ತು ಚಕ್ಲಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ಊಟ ಎಲ್ಲ ಮುಗಿಸ್ಕೊಂಡು. ಊಟ ಮಾಡೋದಕ್ಕಿಂತ ಮುಂಚೆ ಹಿಟ್ಟನ್ನ ಕಲ್ಸಿಟ್ಟಿದ್ವಿ. ಇಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದ್ ಪ್ಯಾಕೆಟ್ ಎಣ್ಣೆ ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಸನ್ಫ್ಲವರ್ ಆಯಿಲ್ ಅನ್ನೇ ನಾವು ಉಪಯೋಗಿಸೋದು ಅಡ್ಗೆಗೆ. ನಮ್ಮ ಮನೆಯವ್ರು ಇದ್ರು, ಹಾಗಾಗಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಟ್ರು. ಊಟಕ್ ಬಂದಿದ್ರು, ಹಾಗಾಗಿ ಮನೆಯಲ್ಲೇ ಇದ್ರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಅವರು ಶಾಪಿಗೆ ಹೋಗ್ತಾರೆ. ನಾನಿಲ್ಲಿ ಎಣ್ಣೆ ಕಾದಿದ್ಯೋ ಇಲ್ವೋ ಅಂತ ನೋಡ್ತಾ ಇದ್ದೆ. ಅಕ್ಕ ಇಲ್ಲಿ ಚಕ್ಲಿನ ಸುತ್ಕೊಡ್ತಾ ಇದ್ರು. ಇವತ್ತೇನಾಯ್ತು ಅಂತಂದ್ರೆ ಚಕ್ಲಿ ಸ್ವಲ್ಪ ಗಟ್ಟಿ ಆಯ್ತು, ನಮ್ಗೆ ಗೊತ್ತಾಗಿಲ್ಲ. ಅಂದ್ರೆ ಇನ್ನ ಸ್ವಲ್ಪ ಇದಕ್ಕೆ ಪುಟಾಣಿ ಬೇಕಾಗಿತ್ತು ಚಕ್ಲಿ ಹಿಟ್ಟಿಗೆ. ಸ್ವಲ್ಪ ಗಟ್ಟಿ ಆಯ್ತು, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಚಕ್ಲಿ ಚೆನ್ನಾಗೇ ಬಂದಿತ್ತು. ಅಕ್ಕ ಎಲ್ಲ ಈ ತರ ಸುತ್ಕೊಡ್ತಾ ಇದ್ರು ಹಾಲಲ್ಲಿ ಕೂತ್ಕೊಂಡು. ನಾನು ಚಕ್ಲಿನ ತಗೊಂಡ್ ಹೋಗ್ಬಿಟ್ಟು ಎಣ್ಣೆನಲ್ಲಿ ಕರಿತಾ ಇದ್ದೆ. ನೀವೆಲ್ಲ ಹಬ್ಬಕ್ಕೆ ಏನ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಮ್ಮ ಮನೆಯಲ್ಲಿ ಅಂದ್ರೆ ಕೆಲವೊಂದ್ ವರ್ಷ ನಾವು ಚಕ್ಲಿನ ಮಾಡ್ತೀವಿ, ಕೆಲವೊಂದ್ ವರ್ಷ ಮಾಡೋದಿಲ್ಲ ಈ ತರ. ಒಂದ್ ವರ್ಷದ ಹಿಂದೆ ಏನೋ ನಾನು ಲಾಸ್ಟ್ ಇಯರ್ ಅಲ್ಲ, ಅದಕ್ಕೂ ಲಾಸ್ಟ್ ಇಯರ್ ಅಂಗಡಿ ಹಿಟ್ಟನ್ನ ತಂದ್ಬಿಟ್ಟು ಚಕ್ಲಿ ಮಾಡಿದ್ದೆ. ಈ ವರ್ಷ ಅಕ್ಕನ್ ತವ್ರ ಮನೆಯಿಂದ ಬಂದಿತ್ತು ಚಕ್ಲಿ ಹಿಟ್ಟು ಪಾರ್ಸಲ್ಲು.
ಹಾಗಾಗಿ ಚಕ್ಲಿ ಮಾಡ್ತಾ ಇದೀವಿ ಇಬ್ರುನು ಸೇರ್ಕೊಂಡು. ಚಕ್ಲಿ ಬೇಯೋದಕ್ಕೆ ಸ್ವಲ್ಪ ಸಮಯ ಹಿಡಿತದೆ, ಸ್ವಲ್ಪ ಹೊತ್ತು ನಿಂತ್ಕೊಂಡೇ ಇರ್ಬೇಕು. ಇವತ್ತು ಪಾಪುನ ತುಂಬಾ ನೆನಪು ಮಾಡ್ಕೊಂಡ್ವಿ. ಅವ್ನ್ ಇದ್ದಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದ. ಈ ತರ ಅಕ್ಕ ಚಕ್ಲಿ ಎಲ್ಲ ಸುತ್ಕೊಟ್ರೆ ನನ್ಗೆ ತಂದ್ ಕೊಡ್ತಾ ಇದ್ದ ಕತ್ತಿಯೋದಕ್ಕೆ. ಮಾತಾಡ್ಕೊಂಡು ಹಾಗೆ ಚಕ್ಲಿ ಕೂಡ ರೆಡಿ ಮಾಡ್ತಾ ಇದೀವಿ. ನಾವು ಚಕ್ಲಿ ಮಾಡಿದ್ದು ಶುಕ್ರವಾರ, ಒಂದ್ 2 ದಿನ ಬಿಟ್ಕೊಂಡು ವ್ಲಾಗ್ ಹಾಕ್ತಾ ಇದ್ದೀನಿ. ಎಲ್ಲರೂ ಕೂಡ ಹಬ್ಬದಲ್ಲಿ ಬ್ಯುಸಿ ಆಗಿರ್ತಾರೆ ಅಂತ. ಒಂದ್ ಬ್ಯಾಚ್ ನಾನು ರೆಡಿ ಮಾಡ್ಕೊಂಡೆ, ಅಂದ್ರೆ ಹೇಗ್ ಬಂದಿದೆ ನೋಡೋಣ ಅಂತ. ಉಪ್ಪೆಲ್ಲ ಕರೆಕ್ಟ್ ಆಗಿತ್ತು, ಆದ್ರೆ ಮೊದ್ಲೇ ನಾನು ಹೇಳಿದ್ದಲ್ವಾ ಚಕ್ಲಿ ಸ್ವಲ್ಪ ಗಟ್ಟಿಯಾಗಿ ಬಂದಿತ್ತು, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಈ ಎಣ್ಣೆ ತಿಂಡಿ ಎಲ್ಲ ಮಾಡುವಾಗ ಸಮಯ ಬೇಕಾಗ್ತದೆ. ಹಾಗೆ ಒಂದ್ ಇಬ್ರು ಮೂರ್ ಜನ ಎಲ್ಲ ಇರ್ಬೇಕು. ಒಬ್ರ ಹತ್ರಲ್ಲಾನು ಚಕ್ಲಿ, ಈ ಕರ್ಜಿಕಾಯಿ ಅಂಥದ್ದೆಲ್ಲ ಮಾಡೋದಕ್ಕಾಗೋದಿಲ್ಲ. ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಬಂದೆ. ಅಂದ್ರೆ ನಾವು ಟೇಸ್ಟ್ ನೋಡ್ತೀವಲ್ವಾ, ಹಾಗಾಗಿ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿರೋದು. ಮತ್ತೆ ನಾಳೆ ಎಲ್ಲ ಈ ಚಕ್ಲಿನ ನೈವೇದ್ಯಕ್ಕೆ ಇಡೋದಿಲ್ಲ, ಇವತ್ ಮಾಡಿದ್ದನ್ನ. ನಾಳೆ ನಾವು ಸ್ನಾನ ಮುಗಿಸ್ಕೊಂಡ್ ಬಂದು ದೇವರ ನೈವೇದ್ಯಕ್ಕೆ ಪಂಚಕಜ್ಜಾಯ ಮಾಡ್ತೀವಿ, ಅದನ್ ಮಾತ್ರ ಇಡೋದು. ಹಾಗಾಗಿ ನಾನು ಇವಾಗ್ಲೇ ಒಂದ್ ಚಕ್ಲಿನ ಇಟ್ಬಿಟ್ ಬಂದೆ. ಅಕ್ಕ ತಂಗಿ ಇಬ್ರುನು ಸೇರ್ಕೊಂಡು ಮಾತಾಡ್ಕೊಂಡು ಚಕ್ಲಿ ಮಾಡಿದ್ವಿ. ಈ ತರ ಮನೆ ತುಂಬಾ ಜನ ಇದ್ರೆ, ಮನೆಯಲ್ಲಿ ಯಾರಾದ್ರೂ ಇದ್ರೆ ತಿಂಡಿ ಎಲ್ಲ ಮಾಡುವಾಗ ಏನೋ ಒಂಥರ ಖುಷಿ ಅಲ್ವಾ. ನಮ್ಮನೆಯವರು ಮೊಬೈಲ್ ಅನ್ನ ಟ್ರೈಪೋಡಿಗೆ ಹಾಕ್ಬಿಟ್ಟು ಗಣಪತಿ ತರೋದಕ್ ಹೋಗಿದ್ರು, ಸಾರ್ವಜನಿಕ ಗಣಪತಿ ತರೋದಕ್ಕೆ. ಅಷ್ಟ್ರಲ್ಲಿ ನನ್ ಮಗ ಕೂಡ ಬಂದ ಸ್ಕೂಲಿಂದ. ಅವನಿಗೆ 3:30ಗೆ ಸ್ಕೂಲ್ ಬಿಡ್ತಾರೆ, 3:45 ಅಷ್ಟ್ರಲ್ಲಿ ಪಾಪು ಮನೆಯಲ್ಲಿ ಇರ್ತಾನೆ. ಪ್ರತಿದಿನ ಅವ್ರ ಪಪ್ಪ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾರೆ. ಅವ್ರ ಪಪ್ಪ ಬ್ಯುಸಿ ಇದ್ದಾಗ ಅವ್ರ ಅಜ್ಜ ಅಥವಾ ಅವ್ರ ಚಿಕ್ಕಪ್ಪ ಯಾರಾದ್ರೂ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾರೆ. ಪಾಪುಗೆ ಟೇಸ್ಟ್ ನೋಡೋದಕ್ಕೆ ಅಂತ ಚಕ್ಲಿ ಕೊಟ್ಟಿದ್ದೆ. ಚಕ್ಲಿ ತಿನ್ಬಿಟ್ಟು ಚೆನ್ನಾಗಾಗಿದೆ ಚಿಕ್ಕಮ್ಮ ಅಂತ ಹೇಳ್ದ. ಊಟ ಮಾಡ್ಲಿಲ್ಲ. ಅಕ್ಕ ಚಕ್ಲಿ ಎಲ್ಲ ಮಾಡಿ ಮುಗ್ದಿದ್ ನಂತರ ಊಟ ಮಾಡಿಸ್ತೀನಿ ಅಂತ ಹೇಳಿದ್ರು. ಇಷ್ಟು ಚಕ್ಲಿ ಆಗಿತ್ತು ಇವತ್ತು. ಸ್ವಲ್ಪ ಹಿಟ್ಟನ್ನ ಇವತ್ ಮಾಡಿದ್ವಿ, ಅಂದ್ರೆ ಸ್ವಲ್ಪ ಹಿಟ್ಟಲ್ಲಿ ಇವತ್ತು ಚಕ್ಲಿ ಮಾಡಿದ್ವಿ. ಇನ್ನ ಸ್ವಲ್ಪ ಹಿಟ್ಟನ್ನ ಹಾಗೆ ಉಳಿಸ್ಕೊಂಡಿದೀವಿ, ನಾಳೆ ಚಕ್ಲಿ ಮಾಡಿದ್ರೆ ಆಯ್ತು ಅಂತ. ಇಲ್ಲ ಅಂತಂದ್ರೆ ಒಂದ್ 2 ದಿನ ಬಿಟ್ಕೊಂಡು ಮತ್ತೆ ಸ್ವಲ್ಪ ಚಕ್ಲಿ ಮಾಡೋಣ ಅಂತ. ಇವತ್ ಮಾಡಿದ ಚಕ್ಲಿ ಸ್ವಲ್ಪ ಗಟ್ಟಿ ಆಯ್ತು.
ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಡ್ ಬಂದಿದಂತಹ ಕ್ಲಿಪ್ಪಿಂಗ್ ಇದು. ಎಲ್ಲರೂ ಸೇರ್ಕೊಂಡು ಗಣಪತಿ ತರೋದಕ್ಕೆ ಹೊರಟಿದ್ದಾರೆ. ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸ್ತಾರಲ್ವಾ, ಕರ್ಕಿಗೆ ಹೋಗ್ಬಿಟ್ಟು ಗಣಪತಿ ತರ್ತಾರೆ. ಇಲ್ಲಿ ಬಂದ್ಬಿಟ್ಟು ಗಾಡಿಗೆ ಮರಳನ್ನ ತುಂಬಿಸ್ಕೊಳ್ತಾರೆ, ರೇತಿನ. ಕಾರಣ ಏನು ಅಂತ ಕೇಳಬಹುದು ನೀವು. ಅಂದ್ರೆ ದೇವ್ರನ್ನ ಗಾಡಿನಲ್ಲಿ ಇಟ್ಟಾಗ ಆ ಕಡೆ ಈ ಕಡೆ ಅಲ್ಲಾಡ್ಬಾರ್ದು ದೇವ್ರು ಅನ್ನೋಕ್ಕೋಸ್ಕರ ಸ್ವಲ್ಪ ಒಂದು ಕಾಲ್ ಭಾಗದಷ್ಟು ರೇತಿನ ತುಂಬಿಕೊಂಡು ಹೋಗ್ತಾರೆ. ಇವಾಗ ಎಲ್ಲರೂ ಕರ್ಕಿ ಕಡೆ ಹೋಗ್ತಾ ಇದ್ದಾರೆ. ತುಂಬಾ ಜನ ಹೋಗ್ತಾರೆ. ಈ ಗಾಡಿನಲ್ಲಿ ಒಂದಿಷ್ಟು ಜನ ಹೋಗ್ತಾರೆ ದೇವ್ರ ತರೋದಕ್ಕೆ ಹೋಗೋ ಗಾಡಿನಲ್ಲಿ. ಇನ್ನ ಸ್ವಲ್ಪ ಜನ ಟೂ ವೀಲರ್ ಅಲ್ಲಿ ಹೋಗ್ತಾರೆ. ಫೋರ್ ವೀಲರ್ ಇದ್ದವರು ಫೋರ್ ವೀಲರ್ ಅಲ್ಲಿ ಹೋಗ್ತಾರೆ. ಈ ತರ ಅಂತೂನು ಅಂದ್ರೆ ಒಬ್ಬೊಬ್ರೆ ಹೋಗೋದಿಲ್ಲ, ಒಂದ್ ಬೈಕ್ ಅಲ್ಲಿ ಇಬ್ರು, ಇನ್ನ ಕಾರಲ್ಲಿ ಓಮಿನಿನಲ್ಲಿ ಎಲ್ಲಾರು ಜನ ತುಂಬ್ಕೊಂಡೇ ಹೋಗ್ತಾರೆ. ಪ್ರತಿ ವರ್ಷನೂ ಇಲ್ಲೇನೆ ಹೇಳಿ ಮಾಡ್ಸೋದು ಗಣಪತಿ ದೇವ್ರನ್ನ. ಒಂದಕ್ಕಿಂತ ಒಂದು ತುಂಬಾ ಚಂದ ಇತ್ತಲ್ವಾ, ನೋಡೋದಕ್ಕೆ ಎರಡ್ ಕಣ್ ಸಾಲೋದಿಲ್ಲ. ನಮ್ ಏರಿಯಾ ಗಣಪತಿ ಸ್ವಲ್ಪ ದೊಡ್ಡದಾಗೆ ಮಾಡಿಸ್ತಾರೆ. ದೇವ್ರಿಗೆ ಬೆಳ್ಳಿ ಕಿರೀಟ ಇರೋದ್ರಿಂದ, ಅಂದ್ರೆ ಕಿರೀಟ ದೊಡ್ಡ ಸೈಜ್ ಇದೆ ಅಂತ ದೇವ್ರನ್ನು ಕೂಡ ದೊಡ್ಡದಾಗೆ ಮಾಡ್ತಾರೆ. ಈ ತರ ತುಂಬಾ ಜನ ಬೇಕು ಎತ್ಬಿಟ್ಟು ಗಾಡಿಗೆ ಹಾಕೋದಕ್ಕೆ. ತುಂಬಾ ಜನ ಸೇರ್ಕೊಂಡು ತರ್ತಾರೆ. ಪ್ರತಿ ವರ್ಷನೂ ಕೂಡ ಇವರಿಗೆಲ್ಲ ಏನೋ ಒಂಥರ ಸಂಭ್ರಮ ಎಲ್ಲರಿಗೂನು ಈ ಏರಿಯಾದವರಿಗೆ ಗಣೇಶ ಹಬ್ಬ ಬಂತು ಅಂತಂದ್ರೆ ತುಂಬಾ ದಿನಗಳ ಹಿಂದೆನೆ ಪ್ರಿಪೇರ್ ಆಗ್ತಾ ಇರ್ತಾರೆ. ಗಣೇಶ ಹಬ್ಬದಿಂದ ಗಣೇಶನ ಮುಳುಸ್ವರೆಗೂನು ಕೂಡ, ವಿಸರ್ಜನೆ ಮಾಡುವವರೆಗೂನು ಕೂಡ ತುಂಬಾ ಬ್ಯುಸಿ ಇರ್ತಾರೆ ಎಲ್ಲರೂ ಕೂಡ. ಅವರಿಗೆಲ್ಲ ಏನೋ ಒಂಥರ ಖುಷಿ. ನೀವು ಇಲ್ಲಿ ನೋಡ್ಬಹುದು, ವಿಡಿಯೋನಲ್ಲಿ ನೋಡಿದ್ರೇನೆ ಗೊತ್ತಾಗ್ತಾ ಇರ್ಬೋದು ಅವ್ರ ಮುಖದಲ್ಲಿರುವಂತಹ ಖುಷಿ ಎಲ್ಲಾನು. ಪಾಪು ಹೋಗಿರ್ಲಿಲ್ಲ, ಅಂದ್ರೆ ಕರ್ಕಿ ಹತ್ರ ಪಾಪುಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಇಲ್ಲಿ ಏರಿಯಾ ಹತ್ರ ಬಂದಿದ ತಕ್ಷಣ ಸೌಂಡ್ ಕೇಳಿಸ್ತದಲ್ವಾ, ಅವಾಗ ಕರ್ಕೊಂಡು ಹೋದ್ರೆ ಆಯ್ತು ಅಂತ. ನಂತರ ಏರಿಯಾ ಹತ್ರ ದೇವ್ರು ಬಂದಿದ ತಕ್ಷಣ ಪಾಪುಗೆ ಕರ್ಕೊಂಡು ಹೋಗಿದ್ರು ಮಾವ ಅವರು. ಇವ್ರಿಬ್ರುನು ಬ್ಯುಸಿ ಇದ್ರು, ಬಾವ ಅವರು ಮತ್ತೆ ನಮ್ಮ ಮನೆಯವರು. ಹಾಗಾಗಿ ಅವನು ತುಂಬಾ ಖುಷಿ ಪಡ್ತಾನೆ, ಅಂದ್ರೆ ಗಣೇಶ ಹಬ್ಬ ಎಲ್ಲ ಬಂತು ಅಂತಂದ್ರೆ. ಇನ್ನ ನಾನ್ ಮನೆಯಲ್ಲಿ ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ತೊಳ್ದಿಟ್ಕೊಳ್ತಾ ಇದ್ದೆ. ದೇವ್ರ ಮನೆಲ್ಲ ಒರ್ಸ್ಬಿಟ್ಟು ದೇವ್ರು ಮನೆ ಬಾಗ್ಲೆಲ್ಲ ಒರ್ಸ್ಕೊಳ್ತಾ ಇದ್ದೆ. ದೇವ್ರ ಪಾತ್ರೆನ ಸ್ಟೀಲ್ ಉಪಯೋಗಿಸ್ಬೇಡಿ ವಿದ್ಯಾ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಸ್ವಲ್ಪ ಸ್ಟೀಲ್ ಪಾತ್ರೆ ಎಲ್ಲ ಕಡಿಮೆ ಮಾಡ್ಬೇಕು ಸ್ನೇಹಿತರೆ, ನೋಡೋಣ ಯಾವಾಗ ತರೋದು ಅಂತ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಟೀ ಮಾಡ್ಕೊಡು ಅಂತ ಹೇಳಿದ್ರು, ಇವರಿಗೆ ಟೀ ಮಾಡ್ಕೊಡ್ತಾ ಇದ್ದೀನಿ. ಸಂಜೆ ಸುಮಾರು 7:30 ಆಗ್ಬಿಟ್ಟಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.